ಗೃಹಲಕ್ಷ್ಮಿಯರಿಗೆ ಒಂದು ಶಾಕಿಂಗ್ ನ್ಯೂಸ್, ಇಂಥವರಿಗೆ ಹಣ ಬರಲ್ಲ. ರೇಷನ್ ಕಾರ್ಡ್ ಲಿಂಕ್ ಇರುವ ಇಂಥ ಗೃಹಲಕ್ಷ್ಮಿ ಅಕೌಂಟ್ಗೆ ಇನ್ ಮುಂದೆ 2000 ರೂಪಾಯಿ ಬರಲ್ಲ. ಮತ್ತೆ ಇಂಥ ರೇಷನ್ ಕಾರ್ಡ್ ಕೂಡ ಡಿಲೀಟ್ ಆಗ್ತಾ ಇದೆ. ಗೃಹಲಕ್ಷ್ಮಿ ಹಣ ಎರಡು ಕಂತು ಹಣ ಬಿಡುಗಡೆ ಕೂಡ ಆಗ್ತಾ ಇದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್. ಇವತ್ತಿನ ವಿಡಿಯೋ ತುಂಬಾನೇ ಇಂಪಾರ್ಟೆಂಟು. ಗೃಹಲಕ್ಷ್ಮಿಯರಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ, BPL card ಇದ್ದವರಿಗೆ, APL card ಇದ್ದವರಿಗೆ ಎಲ್ಲರಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಹಾಗೆ ರೇಷನ್ ಕಾರ್ಡ್ ಇದ್ದವರಂತೂ ವಿಡಿಯೋನ ಪೂರ್ತಿಯಾಗಿ ನೋಡ್ಲೇಬೇಕು. ತುಂಬಾನೇ ಹೊಸ ನಿಯಮಗಳು ಇಲ್ಲಿ ಜಾರಿಗೆ ಬಂದಿರುವಂತದ್ದು. ಈ ನಿಯಮಗಳ ಪಟ್ಟಿ ಕೂಡ ನಮ್ಮ ಕೈಯಲ್ಲಿ ಬಂದಿದೆ. ಈ ನಿಯಮಗಳಲ್ಲಿ ಏನಾದರೂ ಬದಲಾವಣೆ ಆದ್ರೆ ನಿಮ್ಮ ಕಾರ್ಡು ಡಿಲೀಟ್ ಆಗುತ್ತೆ, ನಿಮ್ಮ ಕಾರ್ಡು ಇಲ್ಲಿ ವರ್ಗಾವಣೆ ಆಗುತ್ತೆ APL ಕಾರ್ಡ್ಗೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಮತ್ತೆ ನಮ್ಮ ಕರ್ನಾಟಕದಲ್ಲಿ ಭಾರಿ ಮಳೆ ಅಂತ ಹೇಳ್ಬೋದು 25ನೇ ತಾರೀಕಿನವರೆಗೂ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. GST ಭಾರಿ ಕಡಿತ ಬೆನ್ನಲ್ಲೇ ಇಳಿಕೆ ಆಯಿತು ಭಾರತ ದೇಶಾದ್ಯಂತ ಎಲ್ಲ ವಸ್ತುಗಳ ಬೆಲೆ. ಹೌದು, ನಿಮಗೂ ಕೂಡ ಈ ಒಂದು ವಸ್ತುಗಳ ಬೆಲೆ ಇಳಿಕೆ ಕೇಳಿದ್ರೆ ನೀವು ಕೂಡ ಬೆರಗಾಗ್ತೀರಾ. 2ರಿಂದ 3 ಲಕ್ಷ ಕಾರು, ಬೈಕ್ ಮೇಲೆ ಬೆಲೆಯಲ್ಲಿ ಇಳಿಕೆ ಮಾಡಲಾಗ್ತಾ ಇದೆ. ಇನ್ನು ಜಾತಿ ಗಣತಿ, ಮನೆ ಮನೆ ಸಮೀಕ್ಷೆ, ಈಗಾಗಲೇ ಮನೆ ಮೇಲೆ UHID sticker ಅಂಟಿಸಿದ್ರೆ ವಿಡಿಯೋನ ನೀವು ಕೊನೆ ತನಕ ನೋಡಿ. ಮತ್ತೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿಗೆ ರಜೆ, ರಜೆ, ರಜೆ. ಹೌದು, ದಸರಾ ಹಬ್ಬಕ್ಕೆ ರಜೆ ಘೋಷಣೆ, 18 ದಿನಗಳ ರಜೆ. ಆದ್ರೆ ಈ ದಿನ ಮಾತ್ರ ವಿದ್ಯಾರ್ಥಿಗಳು ಶಾಲೆಗೆ ಬರಬೇಕಾಗಿ ಬರಬಹುದು. ಅದನ್ನು ಕೂಡ ಈ ಒಂದು ಡೀಟೇಲ್ ಆಗಿ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಮನೆಯಲ್ಲಿ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ಕೆಲವೊಬ್ಬರ BPL card ರದ್ದಾಗೋದು ಮಾತ್ರ ಅಲ್ಲ, ಕೆಲವೊಬ್ಬರಿಗೆ ಗೃಹಲಕ್ಷ್ಮಿ ಹಣ ಕೂಡ ಬರ್ತಾ ಇಲ್ಲ. ಅಂತವರಿಗೂ ಕೂಡ ಇಲ್ಲಿ ಎದಕ್ಕೆ ಅಂತ ವಿಡಿಯೋದಲ್ಲಿ ನೋಡೋಣ. ವಿಡಿಯೋಗೆ ಬೇಗನೆ ನೀವು ಲೈಕ್ ಮಾಡಿ. ವಿಡಿಯೋಗೆ ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಮತ್ತೆ ನೀವು ಕೂಡ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 21 ಕಂತು ಹಣ ಕಂಪ್ಲೀಟ್ ಆಗಿ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಬಂದಿಲ್ಲ ಅಂದ್ರೆ ಎಷ್ಟು ಕಂತು ಬಂದಿಲ್ಲ ನಮಗೆ ತಿಳಿಸಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ತಪ್ಪದೆ ಮರೆಯದೆ ಒತ್ತಿ ವೀಕ್ಷಕರೇ. ಇಲ್ಲಿ ಏನಾಗಿದೆ ಅಂದ್ರೆ, ಮೊದಲು ನಮ್ಮ ಒಂದು ಕರ್ನಾಟಕ ಸರ್ಕಾರದಿಂದ BPL card ರದ್ದು ಮಾಡಲು ಈಗಾಗಲೇ ತೀರ್ಮಾನವನ್ನ ಮಾಡಲಾಗಿದ್ದು, ನ್ಯಾಯಬೆಲೆ ಅಂಗಡಿಗಳಿಗೆ ಈಗಾಗಲೇ ಅನರ್ಹ ಪಡಿತರ ಚೀಟಿದಾರರನ್ನ ಪತ್ತೆ ಮಾಡುವ ಕೆಲಸವನ್ನ ಕೊಡಲಾಗಿದೆ. ಅದಕ್ಕೂ ಮುಂಚೆ ಗೃಹಲಕ್ಷ್ಮಿಯರ ಒಟ್ಟು 2,14,000 ಫಲಾನುಭವಿಗಳು ಅನರ್ಹರು ಅಂತ ಇಲ್ಲಿ ಪತ್ತೆ ಮಾಡಲಾಗಿದೆ. ಹೌದು, ಕರ್ನಾಟಕದಲ್ಲಿ 2,14,000 ಗೃಹಲಕ್ಷ್ಮಿಯರಿಗೆ ಈ ಬಾರಿ 2000 ರೂಪಾಯಿ ಹಣ ಬರಲ್ಲ, 4000 ರೂಪಾಯಿನೂ ಬರಲ್ಲ. ಎದಕ್ಕಂದ್ರೆ GST account ಇಲ್ಲಿ ಮೇನ್ ಆಗಿ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ಲ, ಗೃಹಲಕ್ಷ್ಮಿಯರಾಗಿರ್ಬೋದು, ಗೃಹಲಕ್ಷ್ಮಿಯರ ಯಜಮಾನರು ಆಗಿರ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೋಡಿ, ಗೃಹಲಕ್ಷ್ಮಿಯವರು ಮತ್ತು ಅವರ ಯಜಮಾನರು ಯಾರಾದ್ರೂ GST account ಇದ್ದು ಅವರು ಸರ್ಕಾರಕ್ಕೆ GST ತೆರಿಗೆಯನ್ನ ಪೇ ಮಾಡ್ತಾ ಇದ್ರೆ, ಮತ್ತೆ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಿ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ರೆ ಅಂತವರ BPL card ರದ್ದಾಗುತ್ತೆ. ಜೊತೆಗೆ ಅಂತವರ ಒಂದು ಗೃಹಲಕ್ಷ್ಮಿಯಿಂದ ಹೆಸರನ್ನು ಕೂಡ ತೆಗೆದು ಹಾಕಲಾಗಿದೆ. ಈಗಾಗಲೇ ಅನರ್ಹರನ್ನ ಪತ್ತೆ ಮಾಡಲಾಗಿದ್ದು, 2 ಲಕ್ಷಕ್ಕೂ ಹೆಚ್ಚು ಅನರ್ಹ ಗೃಹಲಕ್ಷ್ಮಿಯವರು ಕೂಡ ಪತ್ತೆಯಾಗಿದ್ದಾರೆ. ಹೀಗಾಗಿ ಅದನ್ನ ಪರಿಷ್ಕರಣೆ ಮಾಡಲಾಗಿದೆ. ಮತ್ತೆ ಮೃತಪಟ್ಟವರ ಹೆಸರಲ್ಲೂ ಕೂಡ ಗೃಹಲಕ್ಷ್ಮಿ ಹಣ ಹೋಗ್ತಾ ಇದೆ. ಇನ್ ಮುಂದೆ ಪ್ರತಿ ತಿಂಗಳು ಅದನ್ನ ಪರಿಷ್ಕರಣೆ, ಅಂದ್ರೆ ಪ್ರತಿ ತಿಂಗಳು ಚೆಕ್ ಮಾಡೋದಕ್ಕೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಮೃತರ ಹೆಸರಲ್ಲೂ ಕೂಡ ಗೃಹಲಕ್ಷ್ಮಿ ಹಣ ಹೋಗಿದೆ ಅಂತ ಇಲ್ಲಿ ಗೊತ್ತಾಗಿರುವಂತದ್ದು. ಮತ್ತೆ ಇಲ್ಲಿ GST account ಇದ್ದ ಗೃಹಲಕ್ಷ್ಮಿಯವರು ಹಾಗೂ ಅವರ ಯಜಮಾನರು ಏನಾದ್ರೂ GST account ಇದ್ದು ಅಥವಾ ಇನ್ಕಮ್ ಟ್ಯಾಕ್ಸ್ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಂತವರ ಆ ಒಂದು ಗೃಹಲಕ್ಷ್ಮಿಯರ ಹೆಸರನ್ನು ಕೂಡ ತೆಗೆದು ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಈಗಾಗಲೇ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗ್ತಾ ಇದೆ. ಯಾರೆಲ್ಲ ಸುಳ್ಳು ದಾಖಲೆ ಕೊಟ್ಟು ಬಿಸ್ನೆಸ್ ಮೆನ್ಸು, GST ತಗೊಂಡಿದ್ದರು, ಇನ್ಕಮ್ ಟ್ಯಾಕ್ಸ್ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, ಶ್ರೀಮಂತರು, ಅವರೆಲ್ಲ BPL card ರದ್ದು ಮಾಡಲಾಗ್ತಾ ಇದೆ. ಅದರ ಅಡಿಯಲ್ಲಿ ಈ ತರ ಒಂದು ಅನರ್ಹ ಗೃಹಲಕ್ಷ್ಮಿಯರನ್ನು ಕೂಡ ಪತ್ತೆ ಮಾಡಲಾಗಿದೆ. ಇನ್ನು 2 ತಿಂಗಳ ಹಣವನ್ನ, ಅಂದ್ರೆ 22, 23, 4000 ರೂಪಾಯಿ ಹಣವನ್ನ ಬಿಡುಗಡೆ ಕೂಡ ಮಾಡಲಾಗ್ತಾ ಇದೆ ವೀಕ್ಷಕರೇ. ಅದು ಕೂಡ ನಿಮಗೆ ದಸರಾ ಹಬ್ಬದ ಒಳಗೆ ಅರ್ಹರಿಗೆ ಜಮೆ ಆಗುತ್ತೆ ಅಂತಾನೂ ಕೂಡ ಹೇಳಲಾಗಿದೆ. ಅಂದ್ರೆ ಇಲ್ಲಿ 22, 23 ಕಂತು ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಿ ಖಾತೆಗಳಿಗೆ DBT ಮೂಲಕ ನೇರವಾಗಿ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಅಕ್ಟೋಬರ್ 2ನೇ ತಾರೀಕಿನವರೆಗೂ ನಿಮಗೆ ಸಮಯ. ಸೊ ದಸರಾ ನವರಾತ್ರಿ ಹಬ್ಬದ ಒಳಗೆ ಎರಡು ಕಂತು ಹಣ 4000 ರೂಪಾಯಿ ಹಣ ಜಮೆ ಆಗಲಿದೆ. ಅಕ್ಟೋಬರ್ 10ನೇ ತಾರೀಕಿನವರೆಗೂ ನೀವು ಇಲ್ಲಿ ಕಾಯಬೇಕಾಗಿ ಬರಬಹುದು ಎರಡು ಕಂತು ಹಣ ಬರಬೇಕಂದ್ರೆ. ಇನ್ನು ಇಲ್ಲಿ ಅನರ್ಹ ಪಡಿತರ ಚೀಟಿಗಳನ್ನು ಕೂಡ ರದ್ದು ಮಾಡೋದ್ರ ಬಗ್ಗೆ ಈಗಾಗಲೇ ಒಂದು ಅಪ್ಡೇಟ್ ಸಿಕ್ಕಿದೆ. ಸ್ಕ್ರೀನ್ ಮೇಲೆ ನೀವು ನೋಡ್ತಿರಬಹುದು. ಈಗಾಗಲೇ ಒಂದು ನಿಯಮಗಳನ್ನು ಕೂಡ ಇಲ್ಲಿ ಆಡ್ ಮಾಡಲಾಗಿದೆ. ವಾರ್ಷಿಕ ಆದಾಯ 1,20,000 ರೂಪಾಯಿ ಮೇಲೆ ಇದ್ರೆ ಅಂತವರ BPL card ರದ್ದಾಗುತ್ತೆ. ಅಂದ್ರೆ ಅವರಿಗೆ APL card ಕೊಡಲಾಗುತ್ತೆ. ಇಲ್ಲಿ ರದ್ದು ಅಂತ ಇಲ್ಲಿ ವರ್ಡ್ ಮೆನ್ಷನ್ ಮಾಡಲ್ಲ ಇಲ್ಲಿ ಸರ್ಕಾರದಿಂದ. ಯಾಕಂದ್ರೆ ಇಲ್ಲಿ ಮುಖ್ಯವಾಗಿ ಏನ್ ಹೇಳಿದ್ದಾರೆ ಅಂದ್ರೆ ವರ್ಗಾವಣೆ ಮಾಡ್ತೀವಿ, BPL card ಇದ್ದದನ್ನ APL card ಮಾಡ್ತೀವಿ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಹಾಗೂ BPL card ಇದ್ದು ಒಂದು ವರ್ಷದಿಂದ ಪಡಿತರವನ್ನ ಪಡೆದುಕೊಳ್ಳದೇ ಇದ್ರೆ ಅವರ ಒಂದು ಕಾರ್ಡುಗಳನ್ನು ಕೂಡ APL card ಆಗುತ್ತೆ. ಮತ್ತೆ ಇಲ್ಲಿ 7.5 ಎಕರೆಗಿಂತ ಹೆಚ್ಚು ಭೂಮಿ ಇದ್ದವರ ಒಂದು ಹೆಸರು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಮತ್ತೆ ಆದಾಯ ತೆರಿಗೆದಾರರು ಮತ್ತು ಸರ್ಕಾರಿ ನೌಕರರು ಮತ್ತು ಕಂಪನಿಯಲ್ಲಿ ಕೆಲಸ ಮಾಡೋ ಡೈರೆಕ್ಟರ್ಸು, ಒಂದು ಹೆಚ್ಚು ಆದಾಯ ಇದ್ದುವವರು, ಅವರ ಒಂದು ಹೆಸರನ್ನು ಕೂಡ BPL card ಇಂದ ತೆಗೆದು ಹಾಕಲಾಗುತ್ತೆ. GST account ಇದ್ದವರು ಟರ್ನ್ ಓವರ್ ಮಾಡ್ತಾ ಇರ್ತಾರೆ, 20 ಲಕ್ಷ, 30 ಲಕ್ಷ ಟರ್ನ್ ಓವರ್ ಮಾಡ್ತಾ ಇರ್ತಾರೆ ಅವರ ಬ್ಯಾಂಕ್ ಅಲ್ಲಿ. ಎಲ್ಲ ಒಂದು ಚೆಕ್ ಅನ್ನ ಮಾಡಲಾಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಬಂದಿರೋದು ಏನಪ್ಪಾ ಅಂದ್ರೆ eKYC ಮಾಡಿಸಿಲ್ಲ ಅಂದ್ರೆ ಅಂತವರ ಒಂದು BPL card ಕೂಡ APL ಕಾರ್ಡ್ಗೆ ವರ್ಗಾವಣೆ ಆಗಲಿದೆ ಅಂತ ಹೇಳ್ಬೋದು. ಇನ್ನು ಸ್ವಂತ ಬಳಕೆಗಾಗಿ ನಾಲ್ಕು ಚಕ್ರದ ವಾಹನ ಇದ್ದು ಅವರು ಕೂಡ BPL card ಪಡೆದುಕೊಂಡಿದ್ದಾರೆ ಶ್ರೀಮಂತರು, ಅವರ ಒಂದು ಹೆಸರು ಕೂಡ ತೆಗೆದು ಹಾಕಲಾಗುತ್ತೆ BPL card ಇಂದ. ಇನ್ನು ಆದಾಯ ತೆರಿಗೆ ಪಾವತಿ ಮಾಡುವವರು, ನಗರ ಪ್ರದೇಶದಲ್ಲಿ ಭವ್ಯವಾದ ದೊಡ್ಡದಾದ ಮನೆಯನ್ನ ಇಲ್ಲಿ ಹೊಂದಿರುವವರು, ಸರ್ಕಾರಿ ದೊಡ್ಡ ಕಂಪನಿಗಳಲ್ಲಿ ಉದ್ಯೋಗ ಮಾಡುವವರ ಹೆಸರುಗಳನ್ನ ತೆಗೆದು ಹಾಕಲಾಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ 1,20,000 ರೂಪಾಯಿ ಆದಾಯಕ್ಕಿಂತ ಹೆಚ್ಚು ಯಾರಾದ್ರೂ ನೋಡಿ, ಅವರದೆಲ್ಲ BPL card ರದ್ದಾಗುತ್ತೆ. ಮತ್ತೆ ಅವರ ಕಾರ್ಡುಗಳನ್ನ APL ಕಾರ್ಡ್ಗೆ ವರ್ಗಾವಣೆಯನ್ನ ಇಲ್ಲಿ ಮಾಡಲಾಗುತ್ತೆ. ಒಂದು ವೇಳೆ ಯಾರದಾದ್ರೂ ಅರ್ಹರ ಅಂದ್ರೆ ಬಡವರ ಕಾರ್ಡು ಒಂದು ವೇಳೆ ಮಿಸ್ಟೇಕ್ ಆಗಿ ರದ್ದಾದ್ರೆ, ಅವರ ಕಾರ್ಡ್ ಏನಾದ್ರೂ APL card ಆದ್ರೆ, ಅವರು 24 ಗಂಟೆ ಒಳಗೆ ಅರ್ಜಿ ಹಾಕಿದ್ರೆ ಅವರಿಗೆ ಮತ್ತೆ ವಾಪಸ್ ಅವರ BPL card ಕೊಡೋದಾಗಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಆಹಾರ ಸಚಿವರು KH Muniyappa ಅವರು ಭರವಸೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಮೂರನೇ ದೊಡ್ಡ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು ದಸರಾ ರಜೆ ಬಗ್ಗೆ. ರಾಜ್ಯಾದ್ಯಂತ ಶಾಲೆಗಳಿಗೆ ದಸರಾ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಕ್ಟೋಬರ್ 8ರಿಂದ ತರಗತಿಗಳು ಮತ್ತೆ ಪುನರಾರಂಭವಾಗುತ್ತೆ, ನೆನಪಿರಲಿ. ಹೌದು, ಸೆಪ್ಟೆಂಬರ್ 20ರಿಂದಲೇ ದಸರಾ ರಜೆ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಒಂದು ಗೌರ್ಮೆಂಟ್ ಶಾಲೆಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಇಂಗ್ಲಿಷ್ ಮೀಡಿಯಂ ಆಗಿರಲಿ, Kannada Media ಆಗಿರಲಿ, ಪಬ್ಲಿಕ್ ಸ್ಕೂಲ್ ಆಗಿರಲಿ, ಯಾವುದೇ ಸ್ಕೂಲ್ ಆಗಿರಲಿ ವೀಕ್ಷಕರೇ, ದಸರಾ ರಜೆ ಅಂತಾನೆ ಹೇಳ್ಬಹುದು. ಆದ್ರೂ ಕೂಡ ಕೆಲವೊಂದು ಜಿಲ್ಲೆಗಳಲ್ಲಿ, ಕೆಲ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ.
ಶಾಲೆಗಳಿಗೆ ರಜೆ ಕೊಟ್ಟಿಲ್ಲ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಎದಕ್ಕೆ ಅಂತ ಗೊತ್ತಾಗಿಲ್ಲ. ಇಲ್ಲಿ ಶಿಕ್ಷಣ ಇಲಾಖೆ ರಜೆ ಕೊಡಬೇಕು ಅಂತ ಹೇಳಿದೆ. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ದರೆ ನಿಮ್ಮ ಒಂದು ಮಕ್ಕಳಿಗೂ ಕೂಡ 20ನೇ ತಾರೀಕಿನಿಂದ ಅಕ್ಟೋಬರ್ 8ನೇ ತಾರೀಕಿನವರೆಗೂ ಇಲ್ಲಿ ರಜೆ ಕೊಟ್ಟಿದ್ದಾರಾ, 7ನೇ ತಾರೀಕು ರಜೆ ಕೊಟ್ಟಿದ್ದಾರಾ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಅಲ್ಲಿ ನಮಗೆ ತಿಳಿಸಬಹುದು ವೀಕ್ಷಕರೇ. ಇದರಿಂದ ನಮಗೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಸಿಗುತ್ತೆ. ಸೆಪ್ಟೆಂಬರ್ 20ರಿಂದ ಅಕ್ಟೋಬರ್ 7ರವರೆಗೂ ರಜೆ ಇರುತ್ತೆ. ಅಕ್ಟೋಬರ್ 8ರಿಂದ ತರಗತಿಗಳು ಮತ್ತೆ ಪ್ರಾರಂಭವಾಗುತ್ತೆ. ಅಕ್ಟೋಬರ್ 2ನೇ ತಾರೀಕಿಗೆ ಗಾಂಧಿ ಜಯಂತಿ ಇರೋದ್ರಿಂದ ಆ ದಿನ ಮಕ್ಕಳು ಶಾಲೆಗೆ ಬರಬೇಕಾಗಿ ಬರಬಹುದು ಗಾಂಧಿ ಜಯಂತಿ ಆಚರಿಸುವುದಕ್ಕೆ. ಇಲ್ಲಿ ಇನ್ನೊಂದು ಬಿಗ್ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ನಿಮ್ಮ ಮನೆ ಗೋಡೆಗಳ ಮೇಲೆ UHID sticker ಅನ್ನ ಅಂಟಿಸಿರ್ತಾರೆ. ಆ ಒಂದು ಸ್ಟಿಕರ್ ಅಂಟಿಸಿದ್ರಂದ್ರೆ ಅರ್ಥ ಜಾತಿ ಗಣತಿ, ಅಂದ್ರೆ ಇಲ್ಲಿ ಒಂದು ಸಮೀಕ್ಷೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಒಂದು ಸಮೀಕ್ಷೆ ಶುರುವಾಗೋ ಮುಂಚೆ ಸಚಿವರಲ್ಲೇ ಭಿನ್ನ ಮತ ಸ್ಫೋಟವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ನಾಯಕರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರದ ಈ ಒಂದು ಮಹತ್ವಾಕಾಂಕ್ಷಿ ಜಾತಿ ಗಣತಿ ಸಮೀಕ್ಷೆ ಆರಂಭವಾಗಲು ಕೆಲವೇ ದಿನಗಳು ಬಾಕಿ ಇದ್ದು, ಈ ನಡುವೆ ಸಮೀಕ್ಷೆ ಬಗ್ಗೆ ಸಚಿವರಲ್ಲಿ ಭಿನ್ನಮತ ಸ್ಫೋಟವಾಗಿದೆ. ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಬಗ್ಗೆ ಚರ್ಚೆ ನಡೆದಿದ್ದು, ಈ ವೇಳೆ ಸಮೀಕ್ಷಾ ಪಟ್ಟಿಯಲ್ಲಿ 331 ಹೊಸ ಜಾತಿಗಳ ಸೇರ್ಪಡೆ ಮಾಡುವುದನ್ನ ಸಚಿವರು ಒಂದು ವರ್ಗ ವಿರೋಧ ವ್ಯಕ್ತಪಡಿಸಿದೆ, ಇನ್ನೊಂದು ವರ್ಗ ಪರ, ಇನ್ನೊಂದು ವರ್ಗ ವಿರೋಧ ವ್ಯಕ್ತಪಡಿಸಿದ್ದು, ಇದು ಒಂದು ಏನಾಗಿದೆ ಅಂದ್ರೆ ಅಲ್ಲಿ ಹೈ ಡ್ರಾಮಾ ನಡೆದಿದೆ ಅಂತ ಹೇಳ್ಬೋದು. ಈ ತರ ಗುರುವಾರ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಆ ಒಂದು ಪರ ವಿರೋಧ ಚರ್ಚೆ ಕೂಡ ಆಯಿತು. ಈ ಒಂದು ಪರ ವಿರೋಧ ಚರ್ಚೆಯಲ್ಲಿ ಮತ್ತೆ ಮುಖ್ಯಮಂತ್ರಿಯವರು ಆ ಒಂದು ತೀರ್ಮಾನವನ್ನ ಮಾಡಿದ್ರು, ಇಲ್ಲ ನಡೆದೇ ನಡೆಸ್ತೀವಿ, ಈ ಬಾರಿ ಸಮೀಕ್ಷೆ ನಡೆದೇ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಈ ಒಂದು ಸಮೀಕ್ಷೆಯನ್ನ ನಾವು ಕೈ ಬಿಡಲ್ಲ ಅಂತಾನೂ ಕೂಡ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಹಿತಿ ಕೊಟ್ಟಿರುವಂತದ್ದು. ಈಗಾಗಲೇ 420 ಕೋಟಿ ರೂಪಾಯಿ ಹಣವನ್ನು ಕೂಡ ರಿಲೀಸ್ ಮಾಡಲಾಗಿದೆ ಈ ಒಂದು ಜಾತಿ ಗಣತಿ ಸಮೀಕ್ಷೆ ಮಾಡೋದಕ್ಕೆ, ಮನೆ ಮನೆ ಸಮೀಕ್ಷೆ ಮಾಡೋದಕ್ಕೆ. ಈಗಾಗಲೇ ಎಲ್ಲ ಒಂದು ಶಿಕ್ಷಕರಿಗೆ ಇದರ ಬಗ್ಗೆ ಟ್ರೈನಿಂಗ್ ಕೊಡೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಕೆಲ ಸಚಿವರು ಸಮೀಕ್ಷೆ ಪರವಾದ ಮಾಡಿದ್ದಾರೆ, ಇನ್ನು ಕೆಲ ಸಚಿವರು ಇದಕ್ಕೆ ವಿರೋಧವನ್ನ ಮಾಡಿದ್ದಾರೆ. ಸಂಪುಟ ಸಭೆಯಲ್ಲಿ ಪರ ವಿರೋಧ ಚರ್ಚೆ ತಾರಕಕ್ಕೇರಿಕೆಯಾಗಿದೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಈ ಬಾರಿ ಒಂದು ಸಮೀಕ್ಷೆಯನ್ನ ಮಾಡೇ ಮಾಡ್ತೀವಿ ಅಂತ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಇಲ್ಲಿ ಎಲ್ಲ ಮುಖ್ಯವಾಗಿ ಬರೋದು 60 ಪ್ರಶ್ನೆಗಳ ಒಳಗೊಂಡ ಒಂದು ಕ್ವಶನ್ ಶೀಟ್ ಅನ್ನ ನಿಮಗೆ ಕೇಳ್ತಾರೆ. ಆಧಾರ್ ಕಾರ್ಡ್, ಪಡಿತರ ಚೀಟಿ, ಮೊಬೈಲ್ ನಂಬರ್ ನೀವು ರೆಡಿ ಮಾಡಿ ಇಟ್ಕೊಳ್ಳಿ, ಬಂದಾಗ ಯೂಸ್ ಆಗುತ್ತೆ. ಬನ್ನಿ ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ. ನಮ್ಮ ಕರ್ನಾಟಕದಲ್ಲಿ 25ನೇ ತಾರೀಕಿನವರೆಗೂ ಭಾರಿ ಮಳೆ ಆಗುತ್ತೆ. ಬೆಂಗಳೂರು ಸೇರಿದಂತೆ ಕರಾವಳಿ ಭಾಗದಲ್ಲಿ ಮತ್ತು ಉತ್ತರ ಕರ್ನಾಟಕದ ಒಳನಾಡಿನ ಭಾಗಗಳಲ್ಲೂ ಕೂಡ ಹೆಚ್ಚು ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಈಗಾಗಲೇ ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಬೇಗನೆ ನಿಮ್ಮ ಒಂದು ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಮೊದಲಿಗೆ ಬಂದಿರೋ ಮಾಹಿತಿ ಪ್ರಕಾರ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಬೀದರ್, ಕಲಬುರಗಿ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಪ್ರದೇಶಗಳಲ್ಲಿ ಗುಡುಗು ಸಹಿತ ಭಾರಿ ಮಳೆ ಆಗಲಿದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಬೀದರ್, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಗದಗ ಜಿಲ್ಲೆಗಳಲ್ಲೂ ಕೂಡ ಭಾರಿ ಮಳೆ ಆಗೋದ್ರಿಂದ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಕರಾವಳಿ ಜಿಲ್ಲೆಗಳಲ್ಲಿ ತುಂತುರು ಮಳೆ ಆಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಬೆಂಗಳೂರಿಗೆ ವರುಣನ ಎಂಟ್ರಿ ಅಂತ ಹೇಳ್ಬೋದು. ರಾಜಧಾನಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಮಂಡ್ಯ, ಮೈಸೂರು, ತುಮಕೂರು, ಹಾವೇರಿ, ಹಾಸನ, ಕೊಡಗು ಈ ಭಾಗಗಳಲ್ಲೂ ಕೂಡ ಹೆಚ್ಚು ಮಳೆ ಆಗಲಿದೆ. 24ನೇ ತಾರೀಕಿನವರೆಗೂ ಮೋಡ ಕವಿದ ವಾತಾವರಣ ಇರಲಿದೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈಗ ಬನ್ನಿ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಈಗಾಗಲೇ ನಮ್ಮ ಒಂದು ಭಾರತ ದೇಶದಲ್ಲಿ GST 2.0 September 22ರಿಂದ ಜಾರಿಗೆ ಬರ್ತಾ ಇದೆ. ಎಲ್ಲ ವಸ್ತುಗಳ ಬೆಲೆ ಇಳಿಕೆ ಆಗಲಿದೆ. ಇಲ್ಲಿ ಮುಖ್ಯವಾಗಿ ಕಾರು, ಬೈಕು, ದೀಪಾವಳಿ ಹಬ್ಬಕ್ಕೆ ಏನಾದರೂ ನೀವು ಹೊಸ ಒಂದು ಎಲೆಕ್ಟ್ರಾನಿಕ್ ವೆಹಿಕಲ್ ಆಗಿರ್ಬೋದು, ಅದು ಎಲೆಕ್ಟ್ರಾನಿಕ್ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ವಾಹನ ಆಗಿರ್ಬೋದು, ಕಾರು, ಬೈಕು ಏನೇ ಒಂದು ಖರೀದಿ ಮಾಡೋದಿದ್ರು ಕೂಡ 28% ತೆರಿಗೆಯನ್ನ 18%ಗೆ ಇಲ್ಲಿ ಇಳಿಕೆಯನ್ನ ಮಾಡಲಾಗಿದೆ. ಸೊ ಇಲ್ಲಿ 1 ಲಕ್ಷ, 2 ಲಕ್ಷ, 3 ಲಕ್ಷ ರೂಪಾಯಿ, 4 ಲಕ್ಷ ರೂಪಾಯಿವರೆಗೂ ಕಾರುಗಳ ಬೆಲೆಯಲ್ಲಿ ಇಳಿಕೆ ಆಗಿದೆ. ಇನ್ನು ಬೈಕ್ಗಳ ಮೇಲೂ ಕೂಡ 28% ತೆರಿಗೆಯನ್ನ 18% ಮಾಡಿರೋದ್ರಿಂದ 20ರಿಂದ 30 ಸಾವಿರ ರೂಪಾಯಿ ಬೈಕ್ಗಳ ಬೆಲೆ, ಸ್ಕೂಟಿಗಳ ಬೆಲೆ, ಎಲೆಕ್ಟ್ರಾನಿಕ್ ಬೈಕ್ಗಳ ಬೆಲೆ ಕೂಡ ಇಳಿಕೆ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಡೈಲಿ ವಸ್ತುಗಳ ಅಂದ್ರೆ ಇಲ್ಲಿ shampoo, baby diaper, toothpaste, Kisan jam, ಪ್ರತಿಯೊಂದು ವಸ್ತುಗಳ ಬೆಲೆ ಕೂಡ ಇಲ್ಲಿ ತೆರಿಗೆನ ಇಳಿಕೆ ಮಾಡಲಾಗಿದೆ. 18% ಇದ್ದ ತೆರಿಗೆಯನ್ನ 5% ಮಾಡಲಾಗಿದೆ. ಕೆಲವೊಂದು ಅತಿ ಅವಶ್ಯಕ ನಾವು ದಿನ ಬಳಕೆ ಮಾಡುವ ವಸ್ತುಗಳ ಮೇಲೆ ಜೀರೋ ತೆರಿಗೆ, ಅಂದ್ರೆ ಯಾವುದೇ ರೀತಿ ಸರ್ಕಾರ ಇದರ ಮೇಲೆ ತೆರಿಗೆ ಹಾಕಲ್ಲ ಅಂತಾನೂ ಕೂಡ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹೊಸ ದರಗಳು ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರ್ತಾ ಇದ್ದಾವೆ. GST ದರ ಕಡಿತದ ಲಾಭವನ್ನ ಗ್ರಾಹಕರಿಗೆ ವರ್ಗಾಯಿಸುವುದು ಇದರ ಉದ್ದೇಶವಾಗಿದ್ದು, ಈ ಕಂಪನಿಗಳು ತಮ್ಮ ಹೊಸ ಬೆಲೆ ಪಟ್ಟಿಗಳನ್ನ ಬಿಡುಗಡೆ ಮಾಡಬೇಕು ಅಂತ ಇಲ್ಲಿ ಕೇಂದ್ರ ಸರ್ಕಾರ ಹೇಳಿದೆ. ಈಗಾಗಲೇ ಎಲ್ಲ ಒಂದು ಮೆಡಿಕಲ್ ಅಲ್ಲಿ ಈಗ ಮೆಡಿಸಿನ್ಗಳ ಮೇಲೂ ಕೂಡ GST ಇತ್ತು, ಅದನ್ನು ಕೂಡ ಇಲ್ಲಿ ಸರ್ಕಾರ ಕಡಿಮೆ ಮಾಡಿದೆ. ಇನ್ನು ಪ್ರತಿಯೊಂದು ಒಂದು ವಸ್ತುಗಳ ಮೇಲೆ ಎಲ್ಲ ಒಂದು ಬೆಲೆನ ಇಳಿಕೆ ಮಾಡಲಾಗಿದ್ದು, ಒಂದು ಸಾಮಾನ್ಯ ಜನರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ನಂದಿನಿಯ ಕೆಲವೊಂದು ಉತ್ಪನ್ನಗಳ ಬೆಲೆ ಕೂಡ ಇಳಿಕೆ ಆಗಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಹಾಲು, ಮೊಸರು ಬೆಲೆ ಕೂಡ ಇಳಿಕೆ ಆಗಲಿದೆ ಅಂತ ಹೇಳಲಾಗಿದೆ. ಮತ್ತೆ ಇಲ್ಲಿ ಒಟ್ಟಾರೆ ಹೇಳೋದಾದ್ರೆ ಕೇಂದ್ರ ಸರ್ಕಾರದ ಜಾರಿಯಿಂದ ಒಂದು ಹೊಸ ಒಂದು 5% ಮತ್ತು 18% ಈ ಎರಡು ಸ್ಲ್ಯಾಬ್ಗಳು ಮಾತ್ರ ಭಾರತದಲ್ಲಿ ಇರಲಿದೆ. ಇದರಿಂದ ಸಾರ್ವಜನಿಕರಿಗೆ ಭಾರಿ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ.